ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಬೆಳಗ್ಗೆ ಬೇಗನೆ ಎದ್ದು ವಾಷಿಂಗ್ ಮಿಷಿನ್ಸ್ ಬಟ್ಟೆಗಳೆಲ್ಲ ಒಗೆದಿತ್ತು, ಅದನ್ನು ಹಾಕಿ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಇವತ್ತು ನಾನು ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಫಸ್ಟು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ರಾತ್ರಿ ನಾನು ಕುಂಬಳಕಾಯಿ ಎಲ್ಲ ಹೆಚ್ಚಿಟ್ಕೊಂಡ್ಬಿಟ್ಟಿದ್ದೆ. ಇವಾಗೊಂದು ಬಾಣಲೆಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಸಾಸಿವೆ ಮತ್ತು ಕಡಲೆ ಬೀಜ ಹಾಕ್ಕೊಂಡು, ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕುಂಬಳಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫುಲ್ಲು ಆ ಸ್ಟೀಮಲ್ಲಿ ಬೇಯೋ ಥರ ಬೇಯಿಸ್ಕೋಬೇಕು. ಬೇಕಾದ್ರೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಪಲ್ಯ ಮಾಡಿಟ್ಟಾಯಿತು. ಚಪಾತಿ ಹಿಟ್ಟು ಆಲ್ರೆಡಿ ಕಲಸಿಟ್ಟಿದ್ದೆ. ಸೊ ಮಂಡೇ ಆಗಿರೋದ್ರಿಂದ ಪೂಜೆ ಮಾಡಬೇಕು. ಸೊ ಬೆಳಗ್ಗೆನೇ ಕಸ ಎಲ್ಲ ಗುಡಿಸಿ, ನೆಲ ಎಲ್ಲ ಒರೆಸ್ಕೊಂಡು, ಆಚೆ ಎಲ್ಲ ಒರೆಸಿ ನೀಟ್ ಮಾಡಿಕೊಂಡೆ. ಇಲ್ಲಿ ಪಲ್ಯ ಎಲ್ಲ ರೆಡಿ ಆಗಿತ್ತಲ್ಲ, ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ಚಪಾತಿನ ಲಟ್ಟಿಸ್ಕೊಂಡು, ಅದಕ್ಕೆ ಲಟ್ಟಿಸಿ ಬೇಯಿಸ್ಕೊಂಡು ಬಾಕ್ಸ್ ಪ್ಯಾಕ್ ಮಾಡಬೇಕಾಗಿತ್ತು. ಚಪಾತಿಗೆ ಕೆಲವೊಬ್ರು ಆಯಿಲ್ ಹಾಕ್ತಾರೆ, ಕೆಲವೊಬ್ಬರು ತುಪ್ಪ ಹಾಕ್ತಾರೆ, ಅದು ಅವ್ರವ್ರ ಕಂಫರ್ಟು. ಇವಾಗ ಚಪಾತಿ ಎಲ್ಲ ಬೇಯಿಸ್ಕೊಂಡಾಯಿತು. ಇವಾಗ ಆಫೀಸ್ ಲಂಚ್ ಬಾಕ್ಸ್ಗೆ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯನ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಟಾಯಿತು. ನನಗೂ ಹಸುವಾಗ್ತಿತ್ತು, ಬೇಗ ತಿನ್ಕೊಬಿಡೋಣ ನಾನು ಬ್ರೇಕ್ಫಾಸ್ಟ್ ಅಂತೇಳಿ ನಾನು ಹಂಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡೆ. ಇವಾಗ ಮಾರ್ನಿಂಗ್ ಲೇಟ್ ಆಗೋಯಿತು, ನಾನು ಪೂಜೆ ಮಾಡೋಕ್ಕಾಗಲಿಲ್ಲ, ನನ್ನ ಮಗ ಎದ್ಬಿಟ್ಟ. ಸೊ ಮಾರ್ನಿಂಗ್ ಎಲ್ಲ ಕ್ಲೀನ್ ಮಾಡಿದ್ದಲ್ವ, ಸೊ ಈವ್ನಿಂಗಲ್ಲಿ ಹೊಸ್ಲೆಲ್ಲ ತೊಳ್ಕೊಂಡು ರಂಗೋಲಿ ಮತ್ತು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಆ ಗ್ಯಾಪಲ್ಲಿ ಮತ್ತೆ ಅವನು ಎದ್ಬಿಟ್ಟ, ಮಲಗಿದ್ದವನು. ಅವನು ಎತ್ಕೊಂಡೆ ರಂಗೋಲಿ ಮತ್ತು ಬಿಟ್ಕೊಂಡು ರಂಗೋಲಿ ಅರ್ಶಿನ ಕುಂಕುಮ ಎಲ್ಲ ಬಿಟ್ಟು ರೆಡಿ ಮಾಡಿಕೊಂಡೆ. ಮತ್ತು ಇವಾಗ ಒಂದು ಸ್ನ್ಯಾಕ್ ಟೈಮ್ಗೆ ಆ್ಯಪಲ್ನ ತುರಿದು ತಿನ್ನಿಸ್ತಾ ಇದ್ದೆ.
ಒಂದು ಮಾಮಾಅರ್ತ್ ಅವರಿಂದ ಒಂದು ಪಾರ್ಸಲ್ ಬರೋದಿತ್ತು. ಆ ಪಾರ್ಸಲ್ನ ಅನ್ಬಾಕ್ಸ್ ಮಾಡಿ ಅದನ್ನೆಲ್ಲ ಚೆಕ್ ಮಾಡ್ಕೊತಾ ಇದ್ದೆ. ನನಗಿಂತ ಕ್ಯೂರಿಯಾಸಿಟಿ ಅವನಿಗೆ ಜಾಸ್ತಿ, ಏನು ಆರ್ಡ್ರ್ ಮಾಡಿದ್ದಾರೆ ಏನಂತ. ಜೆಪ್ಟೋಯಿಂದ ಏನು ಆರ್ಡ್ರ್ ಮಾಡಿದ್ರು ಆ ಬ್ಯಾಗು ಪಾರ್ಸಲ್ ಏನೂ ಬಿಡಲ್ಲ, ಎಲ್ಲದರಲ್ಲೂ ಆಟ ಆಡೋಕ್ಕೆ ಟ್ರೈ ಮಾಡ್ತಾಯಿರ್ತಾನೆ. ಮತ್ತು ಸ್ನ್ಯಾಕ್ ಎಲ್ಲ ಆದಮೇಲೆ ಮತ್ತೆ ಒಂದು ಪವರ್ ನ್ಯಾಪ್ ತೊಗೋತಾನೆ. ಆ ಗ್ಯಾಪಲ್ಲಿ ನಾನು ಪೂಜೆ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಬೆಳಿಗ್ಗೆನೇ ಎಲ್ಲ ದೇವ್ರ ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಳೆದಿಟ್ಟಿದ್ದೆ. ಸೊ ಈಗ ಹೂವುಗಳನ್ನೆಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ದೀಪ ಹಚ್ಚಿ ಗಂಧ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಪೂಜೆ ಎಲ್ಲ ಮುಗೀತು ಇವಾಗ. ಈಗ ಮತ್ತೆ ನೈಟ್ ಅಡುಗೆ ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೆ. ಒನ್ ಟೈಮ್ಗೋಸ್ಕರ ಈಗ ಏನು ಮಾಡೋದಂತ. ಸರಿ ಅಂತೇಳಿ ಅನ್ನ ಮತ್ತು ಚಟ್ನಿ ಮಾಡಿಕೊಂಡೆ. ಹಸ್ಬೆಂಡು ಬೋಂಡ ಮತ್ತು ಬಜ್ಜಿ ತೊಗೊಂಡು ಬಂದಿದ್ದರು. ಇದನ್ನು ತಿಂದಾಯಿತು. ಇವಾಗ ಮಾರ್ನಿಂಗ್ ಬಟ್ಟೆ ಎಲ್ಲ ಒಗೆದು ಹಾಕಿದ್ದೆ ಅಲ್ವಾ, ಎಲ್ಲ ಒಣಗಿತ್ತು, ಅದನ್ನು ಎತ್ಕೊಂಬಂದಿಟ್ಟಿದ್ದೆ. ಅದೆಲ್ಲ ಫೋಲ್ಡ್ ಮಾಡಿ ಅದೆಲ್ಲ ಎತ್ತಿಟ್ಟು ಬಟ್ಟೆ ಮಡಚಿ ಎತ್ತಿಡೋದು ಒಂದು ದೊಡ್ಡ ಕೆಲಸ ಥರ ಫೀಲ್ ಆಗುತ್ತೆ. ಇದೆಲ್ಲ ಮುಗಿಸಿ ಅಡುಗೆ ಮನೆಗೆಲ್ಲ ಕೆಲಸ ಮುಗಿಸಿ ಮಲಗೋದಷ್ಟೇ ಇವಾಗ. ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದಿರೋ thank you. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching.